Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತೆ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ, ಓಕೆನಾ? ಮತ್ತು ಬನ್ನಿ, ಇವತ್ತು ಬಿಗ್ನರ್ಸ್ ಬಿಗಿನರ್ಸ್ಗೋಸ್ಕರನೇ ಅಂತಲೇ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಒಂದು ಸುಮಾರು ಒಂದು ನಾಲ್ಕೈದು ಸ್ಟೆಪ್ಸ್ ಬರೋ ಥರ ನಿಮಗೆ ಡಿಸೈನ್ಸ್ನ ತೋರಿಸ್ಕೊಟ್ಟಿದ್ದೀನಿ, ತೋರಿಸ್ಕೊಡ್ತೀನಿ. ಈಗ ಬನ್ನಿ ಮಾಡೋರಂತೆ ನೋಡೋಣ. ಇದರಲ್ಲಿ ಆಲ್ಮೋಸ್ಟ್ ನಿಮಗೆ ಬಟನ್ ಸ್ಟಿಚ್ಚು ಮತ್ತು ಚಾವಲ್ ಸ್ಟಿಚ್ಚು, ಅಂದರೆ ರೈಸ್ ಸ್ಟಿಚ್ಚು, ಇದರಲ್ಲಿ ಬರುವಂಥ ಡಿಸೈನ್ ಇದನ್ನ ಇದನ್ನು ಯಾವ ರೀತಿ ಕ್ರಿಯೇಟ್ ಮಾಡಿಕೊಂಡು ನೀವು ಡಿಸೈನ್ಸ್ನ ಮಾಡ್ಬೋದು, ಮತ್ತು ಈ ಡಿಸೈನ್ಸ್ನ ಹೇಗೆ ಮಾಡೋದು, ಅಂದರೆ ಈ ರೈಸ್ ಸ್ಟಿಚ್ನ ಯಾವ ರೀತಿ ಮಾಡಬೇಕು, ಬಟನ್ ಸ್ಟಿಚ್ನ ಯಾವ ರೀತಿ ಮಾಡಬೇಕು ಅನ್ನೋದರಲ್ಲಿ ಒಂದು ನಾಲ್ಕೈದು ಸ್ಟೆಪ್ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ, ಓಕೆನಾ? ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಫ್ರೆಂಡ್ಸ್, ನಾನು ಹೇಳೋದೇನಪ್ಪ ಅಂತಂದರೆ ಪೂರ್ತಿ ವೀಡಿಯೋಸ್ನ ನೋಡಿ, ದಯವಿಟ್ಟು ಯಾರೂ ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ ವೀಡಿಯೋಸ್ನ. ನೀವು ಅರ್ಧಕ್ಕೆ ಸ್ಕಿಪ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ನಾನು ಹೇಳುವಂಥ ಬಿಗಿನರ್ಸ್ ಆಗಿರೋದ್ರಿಂದ ನಿಮಗೆ ನಾನು ಹೇಳೋವಂಥ ಹೇಳ್ಕೊಡೋವಂಥ ಇದು ನಿಮಗೇನು ಅರ್ಥ ಆಗಲ್ಲ. ಹಾಗಾಗಿ ನೀವು ಫುಲ್ಲು ನೋಡಿ, ಫುಲ್ ವಿಡಿಯೋ ನೋಡೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಒನ್ ವೀಕ್ ಟೈಮ್ ಇರುತ್ತೆ, ಎಲ್ಲರೂ ಕಂಪ್ಲೀಟಾಗಿ ಪ್ರಾಕ್ಟೀಸ್ ಮಾಡಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ನಾನು ಇದರಲ್ಲಿ ನಾನು ಒಂದಷ್ಟು ಸ್ಕೆಚ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನಿಮಗೆ ನಿಮಗೋಸ್ಕರ ತೋರಿಸ್ಕೊಡಕ್ಕಂತಾನೆ ಯಾವ ರೀತಿ ಮಾಡಬೇಕು ಅಂತ ನೋಡಿ. ಈ ರೀತಿ ನಾನು ಮಾರ್ಕರಲ್ಲಿ ನಾನು ಬರೆದಿಟ್ಕೊಂಡಿದ್ದೀನಿ. ಅಂದರೆ ಮಾರ್ಕಿಂಗ್ ಚಾಕ್ ಆಗಿರ್ಬೋದು, ಇಲ್ಲಾಂದರೆ ಪೆನ್ಸಿಲ್ ಆದರೂ ಪರವಾಗಿಲ್ಲ. ಈ ಥರ ಲೈನ್ಸ್ ಹಾಕ್ಕೊಂಡು ನಾನು ಈಗ ಏನು ರೈಸ್ ಸ್ಟಿಚ್ ನೋಡಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ಇದನ್ನು ನೀವೇನಪ್ಪ ಮಾಡಬೇಕು ಅಂತಂದರೆ ಅಡ್ಡ ಇಟ್ಕೋಬೇಕಾಗತ್ತೆ. ಅಂದರೆ ಉದ್ದ ಇಟ್ಕೋಬಾರ್ದು, ಅಡ್ಡ ಇಟ್ಕೊಂಡು ನಿಮಗೆ ಫೋರ್ ನಂಬರ್ ಇರ್ಬೋದು ಅಥವಾ ಫೈವ್ ನಂಬರ್ ಇರ್ಬೋದು, ಒಂದೇ ಸಮ ಅಲ್ಲಲ್ಲೇ ಅಲ್ಲಲ್ಲೇ ಈ ಥರ ಫ ನಾಲ್ಕನೇ ನಂಬರಲ್ಲಿ ಇಟ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ನಾನು ನಾಲ್ಕನೇ ನಂಬರಲ್ಲಿ ಇಟ್ಕೊಂಡು ಒಂದು ನಾಲ್ಕೈದು ಸ್ಟೆಪ್ಪು ಮೇಲೆ ಮೇಲೇ ಬರಬೇಕು, ಮತ್ತೆ ಒಂದು ನೀಡ್ಲು ಆಚೆ ಬಂದು ಇನ್ನೊಂದು ಸ್ಟಿಚ್ಚಿಗೆ ಜಂಪ್ ಆಗಬೇಕು ನಾವು, ಓಕೆನಾ? ಆ ರೀತಿ ಮಾಡೋದ್ರಿಂದ ನೋಡಿ ಈ ಸ್ಟಿಚ್ಚು ಕ್ರಿಯೇಟ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ ಕ್ಲಿಯರಾಗಿ ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ. ಪುಟ್ ಪುಟ್ಟದಾಗಿ ಅಕ್ಕಿ ಕಾಳುಗಳಿರಲ್ವ, ಆ ಥರ ಬರುತ್ತೆ ಈ ಸ್ಟಿಚ್ಚು. ಏನಪ್ಪ ಅಂತಂದರೆ ನೀವು ಇದನ್ನು ನಾಲ್ಕನೇ ನಂಬರಲ್ಲಿ ಇಟ್ಕೊಂಡು ಒಂದೇ ಸರ್ತಿಗೆ ನಾಲ್ಕನೇ ನಂಬರಲ್ಲೇ ಇಟ್ಕೊಂಬಿಡಿ. ಇಟ್ಕೊಂಡು ಮೇಲೆ ಮೇಲೇ ಮಾಡಬೇಕು. ಬೋರ್ಡ್ನ ಜಾಸ್ತಿ ಅಗಲ ಥರ ತಿರುಗಿಸ್ಬಾರ್ದು, ಆ ಕಡೆ ಈ ಕಡೆ ಅಡ್ಡನೇ ಮಾಡೋದ್ರಿಂದ ನಿಮಗೆ ಈ ಸ್ಟಿಚ್ಚು ಕ್ರಿಯೇಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪುಟ್ ಪುಟ್ಟದಾಗಿ ಅಕ್ಕಿ ಕಾಳು ಥರನೇ ಬರುತ್ತೆ ಇದು. ಹಾಗಾಗಿನೇ ಇದಕ್ಕೆ ರೈಸ್ ಸ್ಟಿಚ್ ಅಂತಲೇ ಹೇಳೋದು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದನ್ನು ಆಲ್ಮೋಸ್ಟ್ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದರೆ ನೆಕ್ ಡಿಸೈನ್ ಮಾಡುವಾಗ ಕೆಲವರು ನಮಗೆ ಈ ಸ್ಟಿಚ್ ಬೇಕು ಅಂತಲೇ ಕೇಳ್ತಾರೆ ಪರ್ಪಸ್ಸಾಗಿ, ಇಲ್ಲಾಂತಂದ್ರೆ ನಮ್ಗೆ ಚೆನ್ನಾಗಿ ಕಾಣುತ್ತೆ ಅಂದರೆ ಈ ಸ್ಟಿಚ್ಚನ್ನು ನಾವು ಹಾಕ್ಬೋದು. ಇದ್ರ ರಿಲೇಟೆಡೇ ನಿಮಗೆ ಇಲ್ಲೊಂದು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದೂ ಅಷ್ಟೇ ಸೇಮ್ ರೈಸ್ ಸ್ಟಿಚ್ಚಲ್ಲೇ ಮಾಡುವಂಥದ್ದು. ಇವಾಗ ಕೆಲವರು ನಮಗೆ ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಬೇಡ, ಓನ್ಲಿ ಥ್ರೆಡ್ ವರ್ಕ್ ಮಾಡಿಕೊಡಿ ಅಂತ ಹೇಳ್ತಾರಲ್ವ, ಅವ್ರಿಗೆ ಈ ಥರ ಸ್ಟಿಚ್ಗಳಿಂದ ನಾವು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಕೊಡ್ಬೋದು. ನೋಡಿ ಈಗ ಅದೇ ಥರನೇ ಅಡ್ಡನೇ ಇಟ್ಕೊಳ್ಳಿ, ಒಂದು ನಾಲ್ಕು ನಂಬರು ತ್ರೀ ನಂಬರಲ್ಲೇ ಇಟ್ಕೊಳ್ಳಿ, ಅಡ್ಡ ಅಡ್ಡನೇ ಮಾಡಿಕೊಂಡು ಮತ್ತೆ ಅದೇ ಇದರಲ್ಲೇ ಮೂವ್ ಮಾಡಿ. ಕ್ರಾಸಾಗಿ ಸಿಂಗಲ್ ಝೀರೋ ನಂಬರಲ್ಲಿ ಇಟ್ಕೊಂಡು ಮೂವ್ ಮಾಡ್ಕೊಳ್ಳಿ. ಆ ನಮ್ ಆ ಇದು ಬಂದಾಗ ಮಾತ್ರ ಅಡ್ಡ ಇಟ್ಕೊಂಡು ಮೂರನೇ ನಂಬರ್ ಅಥವಾ ನಾಲ್ಕನೇ ನಂಬರಲ್ಲಿ ಇಟ್ಕೊಂಡು ಅಡ್ಡ ಅಡ್ಡನೇ ಸ್ಟಿಚ್ ಮಾಡಿ, ಓಕೆನಾ. ಬೋರ್ಡನ್ನ ನೀವು ಉದ್ದ ಉದ್ದ ಇಟ್ಕೊಂಡು ಮಾಡೋ ಥರ ಇಲ್ಲ, ಇದಕ್ಕೆ ಅಡ್ಡನೇ ಇಟ್ಕೊಂಡು ಮಾಡಬೇಕು. ಥ್ರೆಡ್ ಬೇರೆ ತುಂಬ ಕಟ್ಟಾಗ್ತಾಯಿತ್ತು ಫ್ರೆಂಡ್ಸ್. ನೋಡಿ ಯಾವ ರೀತಿ ಕಟ್ಟಾಗ್ತಿದೆ ಅಂತ ನೀವು ಹೇಳ್ತೀರಾ, ನಿಮ್ಮ ಮಿಷಿನ್ಗಳಲ್ಲಿ ಮಾತ್ರ ಕಟ್ಟಾಗುತ್ತೆ ಅಂತ. ನಮ್ಮ ಮಿಷಿನಲ್ಲೂ ಥ್ರೆಡ್ ಕಟ್ಟಾಗ್ತಾ ಇರುತ್ತೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಮಿಷಿನಲ್ಲೂ ಅದು ಪ್ರಾಬ್ಲಮ್ ಆಗೇ ಆಗುತ್ತೆ. ಆದರೆ ಯಾರೂ ಅದಾಯಿತು ಇದಾಯಿತು ಅಂತೇಳಿ ಸ್ಟಾಪ್ ಮಾಡಬೇಡಿ. ಯಾರೆಲ್ಲ ಬಿಗಿನರ್ಸ್ ಕಲಿತಾ ಇದ್ದೀರಾ ಅವರೆಲ್ಲ ನೀಟಾಗಿ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡೋದ್ರಿಂದ ನೀವು ಕಲಿಬೋದು. ನಿಮಗೆ ಇದು ಒಂದೇ ಇದರಲ್ಲಿ ನೋಡಿ ಒಂದು ನಾಲ್ಕೈದು ಥರ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ ಇದರಲ್ಲಿ. ಅಂದರೆ ಬರೀ ಒಂದೇ ಥರ ಎರಡೇ ಥರ ಅಲ್ಲ, ಒಂದು ನಾಲ್ಕೈದು ಥರ ಇದೆ ಇದರಲ್ಲಿ. ನೀವೇ ಬೇಕಾದ್ರೆ ಇವಾಗ ನಾನು ಏನು ತೋರಿಸ್ಕೊಡ್ತಿದ್ದೀನಲ್ಲ ಫ್ರೆಂಡ್ಸ್, ಬಿಗಿನರ್ಸ್ ಆಗಿರೋದ್ರಿಂದ ನೀವು ಆಲ್ ಆರಾಮಾಗಿ ನೀವು ಡಿಸೈನ್ನ ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಅಂದರೆ ಇವಾಗ ನಾನಿಲ್ಲಿ ತೋರಿಸಿದ್ದೀನಲ್ಲ, ಇದಿಷ್ಟೇ ವರ್ಕ್ದು ಡಿಸೈನ್ನ ಇಟ್ಕೊಂಡು, ಅಂದರೆ ಇಲ್ಲಿ ತೋರಿಸಿರೋಂಥ ಸ್ಟಿಚಸ್ನೇ ಇಟ್ಕೊಂಡು ನೀವು ಒಂದು ಡಿಸೈನೇ ಕ್ರಿಯೇಟ್ ಮಾಡ್ಬೋದು ಆ ಥರ, ಗೊತ್ತಾಯ್ತಾ? ನೋಡಿ ಇವಾಗ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀನಿ ಅಂತ ನಾನು ನಾನು ಹೇಳಿದ್ನಲ್ಲ, ಆ ಕ್ರಾಸಾಗಿ ತೊಗೊಂಬರ್ತೀನಲ್ಲ ಅದನ್ನು ಮಾತ್ರ ನೀವು ಝೀರೋ ನಂಬರಲ್ಲಿ ಇಟ್ಕೊಂಡು ಬರಬೇಕು. ಒಂದನೇ ನಂಬರು ಎರಡನೇ ನಂಬರು ಆ ಥರ ಇಟ್ಕೋಬಾರ್ದು, ಆಯಿತಾ? ಮಿಕ್ಕಿದ್ದೆಲ್ಲ ನೀವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪುಟ್ ಪುಟ್ಟದಾಗಿ ಅಂತ. ಆಗ ನಿಮ್ಗೆ ಇದು ಏನಾಗುತ್ತಪ್ಪ ಅಂತಂದರೆ ಆ ರೈಸ್ ಸ್ಟಿಚ್ ಅಂತ ಏನು ಮಾಡಿದ್ದೀವಲ್ಲ ನಾವು, ಅದು ಹೈಲೈಟಾಗಿ ಕಾಣಿಸುತ್ತೆ ನೋಡಿ. ಝೀರೋ ನಂಬರಲ್ಲಿ ಇಟ್ಕೊಂಡಿರೋದೆಲ್ಲ ನಿಮಗೆ ಸಣ್ಣದಾಗಿ ಕಾಣುತ್ತೆ, ಅದು ಏನು ಹೈಲೈಟ್ ಕಾಣಲ್ಲ ನಿಮಗೆ, ಓಕೆನಾ? ಇದನ್ನು ಆಲ್ಮೋಸ್ಟು ಇವಾಗ ನಾನು ಹೇಳಬೇಕು ಅಂತಂದರೆ ಕೆಲವು ಈ ಹ್ಯಾಂಡ್ ವರ್ಕ್ ಡಿಸೈನ್ಸ್ ಬರ್ತಾವಲ್ಲ, ಅದರಲ್ಲೂ ಈ ಥರ ಡಿಸೈನ್ಸ್ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಇದು ರೈಸ್ ಸ್ಟಿಚ್ಚಲ್ಲೇ ಮಾಡಿರುವಂಥದ್ದು. ಹ್ಯಾಂಡ್ ವರ್ಕ್ ಡಿಸೈನ್ ಮಾಡ್ತೀವಲ್ಲ ಅದರಲ್ಲೂ ಇದನ್ನು ನಾವು ಮಾಡ್ಬೋದು. ಅಂದರೆ ನೀಡ್ಲಲ್ಲಿ ಮಾಡ್ತೀವಲ್ಲ, ನೀಡ್ಲಿಗೆ ದಾರ ಹಾಕಿ ಮಾಡ್ತೀವಲ್ವ, ಉಲ್ಲನ್ ಥ್ರೆಡ್ಡು ಅದೆಲ್ಲ ಹಾಕ್ಬಿಟ್ಟು ಮಾಡ್ತೀವಲ್ಲ, ಅದರಲ್ಲಿ ಕೂಡ ಈ ಡಿಸೈನ್ನ ನಾವು ಕ್ರಿಯೇಟ್ ಮಾಡ್ಬೋದು. ಅದೇ ರೀತಿ ನಾವು ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡಿದ್ದೀವಿ, ಓಕೆನಾ? ಅದರಲ್ಲೂ ಪೀಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡಿರುವಂಥದ್ದು, ಓಕೆನಾ? ನೋಡಿ ಈಗ ಮತ್ತೆ ಇನ್ನೊಂದು ಏನಪ್ಪ ಮಾಡೋಣ ಅಂತಂದರೆ ಇವಾಗ ಬಟನ್ ಸ್ಟಿಚ್ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ಈಗ ನಾನು ಏನು ಮಾಡಿದ್ದೀನಿ ಗೊತ್ತಾ, ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಈಗ ಸರ್ಕಲ್ ಸರ್ಕಲ್ ಹಾಕ್ಕೊಂಬರ್ತೀನಿ ಅದ್ರ ಮೇಲೆ ಒಂದೆರಡು, ನಿಮಗೆ ಗೊತ್ತಾಗಲಿ ಅಂತ ಅಷ್ಟೇ. ಇದೇನು ಪರ್ಪಸಾಗಿ ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ, ನಿಮಗೆ ಗೊತ್ತಾಗಲಿ ಅಂತ ಇದನ್ನು ಹಾಕ್ತಾಯಿದ್ದೀನಿ. ಸುಮ್ಮನೆ ಪುಟ್ ಪುಟ್ಟದಾಗಿ ಒಂದೊಂದು ಸರ್ಕಲ್ ಹಾಕ್ಕೊಳ್ಳಿ, ನಿಮ್ಗೆ ಈ ಥರ ಹಾಕ್ಕೊಂಡು ಮಾಡಿ ನೀವು, ಓಕೆನಾ? ನಾನು ಇವಾಗ ನಿಮ್ಗೆ ಗೊತ್ತಾಗಲಿ ಅಂತಲೇ ಇಲ್ಲೆಲ್ಲ ಮಾರ್ಕ್ ಮಾಡಿ ಮಾಡ್ತಾ ಇರೋದು, ಮಾರ್ಕ್ ಮಾಡಲೇಬೇಕು ಅಂತ ಏನಿಲ್ಲ. ಪ್ರಾಕ್ಟೀಸ್ ಆಗಿಬಿಟ್ಟಿದ್ರೆ ಚೆನ್ನಾಗಿ ಯಾವ ಮಾರ್ಕು ಬೇಕಾಗಲ್ಲ, ಹಾಗೆ ಮಾಡ್ಬೋದು. ನೋಡಿ ಈಗ ನಾನು ಮಾಡ್ತೀನಿ. ಈಗ ಏನು ಮಾಡಿಪ್ಪ ಅಂತಂದರೆ ನೀವು ಇದನ್ನು ನೋಡಿ ಝೀರೋ ನಂಬರಲ್ಲಿ ಇಟ್ಕೋಬಾರ್ದು. ಇದನ್ನು ಆದಷ್ಟು ನೀವು ಏನಪ್ಪ ಅಂತಂದರೆ ಒಂದನೇ ನಂಬರಲ್ಲಿ ಇಟ್ಕೊಳ್ಳಿ, ಪರವಾಗಿಲ್ಲ, ಒಂಚೂರು ದೊಡ್ಡದಿರಲಿ. ಒಂದು ಒಂದೂವರೆ ನಂಬರಲ್ಲಿ ಇಟ್ಕೊಂಡು ಆಮೇಲೆ ಒಂದು ಫೋರ್ ಫೈವ್ವರೆಗೂ ಬನ್ನಿ. ಅಂದರೆ one two three four five, ಮತ್ತು ಫೋರ್ ತ್ರೀ ಟೂ ಒನ್ ಈ ಥರ ಬರಬೇಕು. ನೋಡಿ ಈಗ ಇರಿ, ನಿಮಗಿಲ್ಲಿ ಕಾಣಿಸ್ತಾ ಇಲ್ಲ, ಒಂದು ನಿಮಿಷ ಇರಿ, ನೆಕ್ಸ್ಟ್ ಮಾಡುವಾಗ ಕಾಣುತ್ತೆ ನೋಡಿ. ನೋಡಿ ಒನ್ ಟೂ ತ್ರೀ ಫೋರ್ ಮತ್ತು ತ್ರೀ ಟೂ ಒನ್ ಆ ಥರ. ಅಂದರೆ ಝೀರೋ ತನಕ ಹೋಗಲೇಬಾರ್ದು. ಇದಕ್ಕೆ ಝೀರೋ ತನಕ ಹೋದರೆ ಏನಾಗುತ್ತೆ ಅಂತ ಹೇಳಿದ್ದೀನಿ ಹೇಳಿ, ಶಾರ್ಪ್ನೆಸ್ ಬಂದ್ಬಿಡುತ್ತೆ ಮೂತಿ ಏನು ಆಚೆ ಈಚೆ. ಆವಾಗ ನಮಗೆ ಇದೇನಾಗುತ್ತೆ, ಡೈಮಂಡ್ ಶೇಪ್ ಥರ ಕಾಣುತ್ತೆ. ಮತ್ತೊಂದು ಸರ್ತಿ ಹೇಳ್ತಾ ಇದ್ದೀನಿ ನೋಡಿ, ಇದನ್ನು ನಾವು ಮಾಡುವಾಗ ಏನು ಮಾಡಬೇಕಪ್ಪ ಅಂತಂದರೆ one two three four three two one ಇಷ್ಟಕ್ಕೆ ನಿಲ್ಲಿಸ್ಕೋಬೇಕು, ಆಯಿತಾ? ಆಗ ಮಾತ್ರ. ಅಥವಾ ನೀವು ಫೈವ್ವರೆಗೂ ಬೇಕಾದರೂ ಹೋಗ್ಬೋದು, ಇಲ್ಲ ಬರೀ ಒನ್ ಟು ಒನ್ ಟು ಇದರಲ್ಲೂ ಮಾಡ್ಕೋಬೋದು. ಈ ತುಂಬ ಪುಟ್ಟ ಪುಟ್ಟ ಬೀಡ್ಸ್ ಥರ ಕಾಣುತ್ತಲ್ಲ, ಅದನ್ನು ನಾನು ಕೆಲವೊಂದು ಡಿಸೈನ್ಸಲ್ಲಿ ಹಾಕಿದ್ದೀನಿ ನೋಡಿ. ನಾನು ಏನು ಕಂಪ್ಯೂಟರ್ ಮಿಷಿನ್ ಡಿಸೈನ್ಸ ಅಂತ ನೀವೇ ಕೇಳಿರ್ತೀರ ನನ್ನ ಹತ್ರ. ಅದಕ್ಕೆಲ್ಲ ನಾನು ಏನು ಮಾಡ್ತೀನಿ ಅಂತಂದರೆ ಫೋರ್ ಫೈವ್ವರೆಗೂ ಹೋಗೋದೇ ಇಲ್ಲ ಫ್ರೆಂಡ್ಸ್. ಏನಿದ್ರು ಒನ್ ಟೂ ತ್ರೀ ಒಳಗಡೆನೇ ಮಾಡ್ಕೊತೀನಿ, one two two and half ಇಷ್ಟರಲ್ಲೇ ಮಾಡ್ಕೊತೀನಿ. ಚೆನ್ನಾಗಿ ಬರುತ್ತೆ, ಪುಟ್ಟ ಪುಟ್ಟದಾಗಿ ಮಣಿಗಳು ಹಾಕಿದ್ದೀವಿ ಅನ್ನೋ ಥರ ಕಾಣಿಸುತ್ತೆ ಅದು, ಗೋಲ್ಡ್ ಕಲರ್ ಮಣಿಗಳು ಹಾಕಿದ್ದೀವಿ ಅನ್ನೋ ಥರ. ನೋಡಿ ಬಟನ್ ಸ್ಟಿಚ್ಚು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಈ ಡಿಸೈನ್ನ ನೀವು ಹಾಕೋದು ಕಲಿತ್ರೆ ಆಲ್ಮೋಸ್ಟ್ ನೀವು ಕೆಲವೊಂದು ಫ್ಲವರ್ ಡಿಸೈನ್ಗಳನ್ನು ಕೂಡ ಇದರಲ್ಲಿ ಮಾಡ್ಬೋದು. ಅಂದರೆ ನಾನು ಒಂದೆರಡು ಸರ್ತಿ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ ಯಾವುದು ಫ್ಲವರ್ ಡಿಸೈನ್ ಮಾಡುವಾಗ ಕೆಲವೊಂದರಲ್ಲಿ ಈ ಥರ ಫ್ಲವರ್ಸು ಇರುತ್ತೆ, ಏನು ಬರೀ ಬುಟ್ಟಗಳು ಹಾಕ್ಕೊಂಡು ಫ್ಲವರ್ ಮಾಡ್ಕೊಳ್ಳೋದು. ಒಂದು ನಾಲ್ಕೈದು ಬುಟ್ಟ ಹಾಕ್ಕೊಂಬಿಟ್ರೆ ಸರ್ಕಲ್ಲಾಗಿ ಅದೇ ಒಂದು ಫ್ಲವರ್ ಥರ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ನೀವು ಈ ಸ್ಟಿಚ್ಚನ್ನು ಅಷ್ಟೇ ಅಷ್ಟೇ ಮುಖ್ಯವಾಗಿ ಕಲಿಬೇಕು, ಓಕೆನಾ? ಈ ಸರ್ಕಲ್ ಏನಿದೆ ಬೇಕು ಅಂದರೆ ನೀವು ಇದು ಮಾಡ್ತಿದ್ದೀರಲ್ಲ, ಇದ್ರ ಜೊತೆಗೆ ಮೇಲೆ ಒಂದು ಔಟ್ಲೈನ್ ಮಾಡ್ಕೊಳ್ಳಿ, ಸುತ್ತ ಸಿಂಗಲ್ ಝೀರೋ ನೀಡ್ಲಲ್ಲಿ ಇಟ್ಕೊಂಡು, ಅಂದರೆ ಝೀರೋ ನಂಬರಲ್ಲಿ ಇಟ್ಕೊಂಡು ಔಟ್ಲೈನ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ಓಕೆನಾ? ಇಲ್ಲಾಂದರೆ ಇವಾಗ ಕಲಿಯುವಾಗ ನೀವು ಇಷ್ಟು ಕಲೀರಿ, ಆಮೇಲೆ ಬೇಕಾದರೆ ಮಾಡ್ಬೋದು, ಅದನ್ನು ತೊಂದರೆ ಇಲ್ಲ. ಆದರೆ ಯಾರೂ ನನಗೆ ಮಿಷಿನ್ ಪ್ರಾಬ್ಲಮ್ಮು, ನನಗೆ ಏನು ಕಲಿಯೋಕ್ಕಾಗ್ತಾಯಿಲ್ಲ, ನಾನು ಮಾಡ್ತಾ ಇರೋದು ಫಿನಿಶಿಂಗ್ ಚೆನ್ನಾಗಿ ಬರ್ತಿಲ್ಲ ಅಂತೇಳಿ ಸ್ಟಾಪ್ ಮಾಡಬೇಡಿ. ಯಾಕೆ ಅಂತಂದರೆ ಯಾರೂ ಅಷ್ಟೇ ಮೊದಲನೇ ಬಾರಿಗೇ ಎಲ್ಲರೂ ನಾನು ಫಿನಿಶಿಂಗ್ ಕೊಟ್ಟು ನಾನು ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಕಲ್ ಮಾಡ್ತಾ ಮಾಡ್ತಾ ಅಂದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಕೆಲವೊಂದಷ್ಟು ವರ್ಕುಗಳನ್ನ ನಾವು ಹಾಕ್ತಾ ಹಾಕ್ತಾ ನಮ್ಮದೂ ಕ್ಲಿಯಾರಿಟಿ ಬರುತ್ತೆ, ವರ್ಕು ಚೆನ್ನಾಗಿ ಕಾಣೋ ಥರ ಆಗುತ್ತೆ. ನೋಡಿ ಈಗ ಗೊತ್ತಾಗ್ತಿದೆಯಾ ನಿಮಗೆ ಬಟನ್ ಸ್ಟಿಚ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ? ನೋಡಿ ಈ ಸ್ಟಿಚ್ಚು ಅಂದರೆ ಇದನ್ನು ಬಟನ್ ಸ್ಟಿಚ್ ಅಂತ ಕರಿತೀವಿ ನಾವು. ಏನು ಬುಟ್ಟಗಳು ಹಾಕಿದ್ವಲ್ಲ ಇದೇ ಇದನ್ನೇ ಬಟನ್ ಸ್ಟಿಚ್ಚು ಅನ್ನೋದು, ಬುಟ್ಟ ಸ್ಟಿಚ್ಚು ಇದನ್ನೇ ಅನ್ನೋದು, ಓಕೆನಾ? ಇದನ್ನು ಹಾಕೋದು ನೀವು ಕಲೀರಿ, ಇದರಿಂದ ಫ್ಲವರ್ಸ್ ಕೂಡ ಮಾಡ್ಬೋದು ನಾವು. ಬೇರೆ ಎಲ್ಲ ನಮಗೆ ಎಲ್ಲೋ ಒಂದಷ್ಟು ಗ್ಯಾಪ್ಗಳು ಜಾಸ್ತಿ ಆಗ್ತಿದೆ, ನಮಗೆ ಬೀಡ್ಸ್ ಥರ ಕಾಣಬೇಕು, ಏನು ಅವರು ಸ್ಟೋನ್ ಬೇಡ ಅಂತ ಹೇಳಿದ್ದಾರೆ ಅಂತೆಲ್ಲ ಅಂದಾಗ ನಾವು ಈ ಥರ ಒಂದು ಸ್ಟಿಚ್ನ ಅದ್ರ ಮೇಲೆ ಹಾಕೋದ್ರಿಂದ ಯಾವುದೇ ರೀತಿ ಸ್ಟೋನ್ಸ್ ಬೇಕಾಗಲ್ಲ ನಮಗೆ. ಇದೇನೇ ನಾವು ಅಲ್ಲಲ್ಲೇ ಎಲ್ಲೆಲ್ಲಿ ಗ್ಯಾಪ್ ಜಾಸ್ತಿ ಕಾಣಿಸ್ತಿರುತ್ತೆ ಅಲ್ಲೆಲ್ಲ ಹಾಕ್ಬೋದು ಸ್ಟೋನ್ ಬದಲಿಗೆ, ಓಕೆನಾ? ಈಗ ನೋಡಿ ನಾನು ಏನು ಮಾಡ್ತಿದ್ದೀನಪ್ಪ ಅಂತಂದರೆ ಒಂದು ಕರು ಶೇಪ್ ಮಾಡೋದು ನಿಮಗೆ ತೋರಿಸ್ಕೊಟ್ಟಿದ್ದೆ ಅಲ್ವಾ? ಈ ಕರು ಶೇಪ್ ಮಾಡೋದು ತೋರಿಸ್ಬಿಟ್ಟು ಅದ್ರ ಮೇಲೆ ನಾನು ಬಟನ್ ಸ್ಟಿಚ್ ಮಾಡ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನು ಏನಕ್ಕಪ್ಪ ಇದನ್ನು ಮಾಡೋದು ತೋರಿಸ್ತಿರೋದು ಅಂತಂದರೆ ನೀವು ಯಾವುದೋ ಒಂದು ಮಾಡಿದ ತಕ್ಷಣ ಅದರಲ್ಲಿ ಏನೂ ಆಗಲ್ಲ ಅಂತ ತಿಳ್ಕೊಬಾರ್ದು, ಅದರಲ್ಲೇ ಒಂದು ಕ್ರಿಯೇಟ್ ಮಾಡ್ಬೋದು ನಾವು ಅಂತ ನಿಮಗೆ ಗೊತ್ತುಪಡಿಸೋಕ್ಕೋಸ್ಕರ ಈ ಥರ ಮಾಡ್ತಾ ಇರೋದು, ಓಕೆನಾ? ನೋಡಿ, ಈಗ ಕರು ಶೇಪ್ ನಾನು ಮಾಡ್ತಾಯಿದ್ದೀನಿ ನೋಡಿ. ಝೀರೋ ಒನ್ ಟೂ ತ್ರೀ ಮತ್ತು two one zero, zero one two three ಮತ್ತು ತ್ರೀ ಟೂ ಒನ್ ಝೀರೋ ಅಷ್ಟಕ್ಕೆ ಬರಬೇಕು. ಯಾವುದೇ ಕಾರಣಕ್ಕೂ ನೀವು ಇದು ನಾನು ಏನು ಮಾಡಿದ್ದೀನಿ ನೀವು ನೋಡ್ಕೊಳ್ಳಿ, ಮಧ್ಯದಲ್ಲಿ ದೊಡ್ಡದು ಬರ್ತಾಯಿದೆ, ಸೈಡಲ್ಲಿ ಶಾರ್ಪ್ನೆಸ್ ಬರ್ತಾಯಿದೆ ಅಲ್ವಾ ನಾವು ನಾನು ಮಾಡುವಾಗ. ಹಾಗಾಗಿ ನಾನು ಈ ನಂಬರ್ ಹೇಳ್ತಾ ಇದ್ದೀನಿ. ನೀವು ಎಲ್ಲ ಒಂದೇ ನಂಬರ್ ಬರಲಿ ಅಂತ ಹೇಳಿದ್ರೆ ಈ ಥರ ನಾವು ದೊಡ್ಡದು ಚಿಕ್ಕದು ಮಾಡೋ ಅವಶ್ಯಕತೆ ಇರಲ್ಲ, ಒಂದೇ ನಂಬರಲ್ಲಿ ಇಟ್ಕೊಂಡು ಮಾಡ್ಕೊಂಡು ಬರ್ಬೋದು. ಆದರೆ ನಮಗೆ ಇಲ್ಲಿ ಏನು ಮಾಡಿದ್ದೀವಿ ಅಂತಂದರೆ ನಾವು ಮಿಡಲಲ್ಲಿ ದೊಡ್ಡದು ಮಾಡ್ಕೊಂಡಿದ್ದೀವಿ, ಆ ಕಡೆ ಈ ಕಡೆ ಸೈಡಲ್ಲಿ ಶಾರ್ಪ್ನೆಸ್ ಮಾಡಿದ್ದೀವಿ ನೋಡಿ. ಹಾಗಾಗಿ ಝೀರೋಯಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ತ್ರೀವರೆಗೂ ಮಧ್ಯಕ್ಕೆ ಬಂದು ಮತ್ತು ತ್ರೀಯಿಂದನೇ ಮತ್ತು ಝೀರೋಗೆ ಎಂಡ್ ಮಾಡ್ಕೊಳ್ಳಿ. ಗೊತ್ತಾಗ್ತಿದೆಯಾ? ಝೀರೋ ಒನ್ ಟೂ ತ್ರೀ ಮತ್ತು ತ್ರೀ ಟೂ ಒನ್ ಝೀರೋ ಇದೇ ರೀತಿ ಕವರ್ ಆಗಬೇಕು ಅದು ಸ್ಟಿಚ್ಚು ನೀವು ಮಾಡೋದು. ಅದು ಕರು ಶೇಪ್ ಥರ ಕ್ರಿಯೇಟ್ ಆಗುತ್ತೆ. ನಾವು ಬೋರ್ಡ್ನ ಯಾವ ರೀತಿ ತಿರುಗಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಮತ್ತು ನೀವು ಹೇಳ್ಬೋದು ಕಲಿಯೋರಿಗೆ ಕ್ಯಾನ್ವಾಸ್ ಎಲ್ಲ ಎಲ್ಲಿ ಸಿಗುತ್ತೆ, ನಾನು ಕ್ಯಾನ್ವಾಸು ತರೋಕ್ಕಾಗಲ್ಲ ಮೇಡಮ್, ನಾನು ಅದೆಲ್ಲ ಖರ್ಚು ಮಾಡೋಕ್ಕಾಗಲ್ಲ ನಮ್ಮ ಕೈಲಿ ಅಂತಂದರೆ ಟೆನ್ಷನ್ ಮಾಡ್ಕೋಬೇಡಿ. ನೋಡಿ, ನಾನು ಇಲ್ಲಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಲ್ವ, ನಾನು ಇದಕ್ಕೆ ಯಾವುದೇ ರೀತಿಯಾದಂಥ ಕ್ಯಾನ್ವಾಸ್ನ ನಾನು ಹಾಕಿಲ್ಲ. ಓನ್ಲಿ ಇದು ಬಂದ್ಬಿಟ್ಟು ಕಾಟನ್ ಬಟ್ಟೆ, ಕಾಟನ್ ಬಟ್ಟೆ ಮೇಲೆ ಕೂಡ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಫಸ್ಟು ತೋರಿಸ್ತಾ ಇದ್ದಾಗ ಏನು ಮಾಡಿದ್ದೆ, ನಾನು ನಿಮಗೆ ಕ್ಯಾನ್ವಾಸ್ ಹಾಕಿ ತೋರಿಸ್ತಿದ್ದೆ. ಆದರೆ ಇವತ್ತು ನಾನು ಕ್ಯಾನ್ವಾಸ್ ಹಾಕಿಲ್ಲ. ಯಾಕೆ ಹಾಕಿಲ್ಲ ಅಂತಂದರೆ ಇದನ್ನು ನಾನು ನಿಮ್ಗೆ ಹೇಳಬೇಕಿತ್ತು. ಏನು ಕಲಿಯುವಾಗ ನಾವು ಎಲ್ಲಿಂದ ಮೇಡಮ್ ಇದಕ್ಕೆಲ್ಲ ಕಾಸು ತೊಗೊಂಡು ಬರೋದು, ನಾವು ಇದನ್ನೆಲ್ಲ ತೊಗೊಂಬಂದು ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಅಷ್ಟೊಂದು ದುಡ್ಡು ನಮ್ಮ ಹತ್ರ ಇಲ್ಲ ಅಂಥವ್ರು ಏನಾದರೂ ಇದ್ದರೆ ಕಾಟನ್ ಬಟ್ಟೆ ತೊಗೊಳ್ಳಿ, ಚೆನ್ನಾಗಿರೋದನ್ನ. ಅಂದರೆ ಅದೇನು ಶಿಂಕ್ ಆಗಬಾರ್ದು, ಹಿಂಗೆ ನೀಡ್ಲಲ್ಲಿ ಹಿಂಗೆ ಎಳ್ಕೋಬಾರ್ದು ಬಟ್ಟೆ ಅಷ್ಟೇ. ಆ ಥರದೊಂದು ಬಟ್ಟೆ ತೊಗೊಂಡು ಬಂದುಬಿಟ್ಟು ನಾನು ಹೇಳಲ್ವಾ, ನಾರ್ಮಲ್ ಸ್ಟಿಚಿಂಗ್ ಥ್ರೆಡ್ಡಲ್ಲಿ ಕೂಡ ನೀವು ಕಲಿಬೋದು, ಕಲೀರಿ. ಇಲ್ಲಿ ನಾನು ಏನು ಮಾಡಿದ್ದೀನಿ, ಸಿಲ್ಕ್ ಥ್ರೆಡ್ಡು ಮತ್ತು ಜರಿ ಥ್ರೆಡ್ನ ನಾನು ಯೂಸ್ ಮಾಡಿದ್ದೀನಿ. ಈಗ ನಾನು ಈ ಬುಟ್ಟಗಳನ್ನ ಹಾಕ್ತಾ ಇದ್ದೀನಲ್ಲ, ಈ ಬಟನ್ ಸ್ಟಿಚ್ ಥರ ಬುಟ್ಟ ಹಾಕ್ತಾ ಇದ್ದೀನಿ ನೋಡಿ, ಇದು ಬಂದುಬಿಟ್ಟು ಜರಿ ಥ್ರೆಡ್ಡು, ಓಕೆನಾ? ನಾನು ಫಸ್ಟಿಂದ ನಿಮಗೆಲ್ಲ ಬುಟ್ಟ ಸ್ಟಿಚ್ಚು, ರೈಸ್ ಸ್ಟಿಚ್ ಎಲ್ಲ ಮಾಡ್ಕೊಂಬಂದಲ್ಲ, ಅದೆಲ್ಲ ಬಂದುಬಿಟ್ಟು ಸಿಲ್ಕ್ ಥ್ರೆಡ್ಡು. ನೋಡಿ ಎಷ್ಟು ಚೆನ್ನಾಗಿ ಬುಟ್ಟಗಳು ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ನಾನು ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡಿಲ್ಲ. ಅಲ್ಲಿ ಫೈವ್ವರೆಗೂ ಹೋಗಿದ್ವಿ ನಾವು, ಆದರೆ ಇಲ್ಲಿ ಫೈವ್ವರೆಗೂ ನಾನು ಬಂದೇ ಇಲ್ಲ. ನೋಡಿ, ತ್ರೀ ನಂಬರ್ಗೆ ಎಂಡ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಈ ಥರ ಮೂರು ನಂಬರ್ ಅಂದರೆ one two three one two three ಇಷ್ಟಕ್ಕೆ ಎಂಡ್ ಆಗಬೇಕಿದು. ಅಂದರೆ ಒನ್ ಟೂ ತ್ರೀ ಮತ್ತು ಟೂ ಒನ್ ಅಷ್ಟಕ್ಕೆ ಎಂಡ್ ಆಗಿಬಿಡ್ಬೇಕು. ಮತ್ತೆ ಮತ್ತೆ ದೊಡ್ಡದು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಆವಾಗ ಗ್ಯಾಪ್ ಗ್ಯಾಪ್ ಜಾಸ್ತಿ ಆಗುತ್ತೆ, ಅದಕ್ಕೆ ನೀವು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಗೊತ್ತಾಯ್ತಾ? ನೋಡಿ ಈಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದೇ ರೀತಿ ಕಲೀರಿ ಫ್ರೆಂಡ್ಸ್, ನೀವು ಕಲಿಯೋದೇ ನಮಗೂ ಬೇಕಾಗಿರೋದು, ಓಕೆನಾ? ಯಾರೆಲ್ಲ ಎಷ್ಟು ಕಲ್ತಿದ್ದೀರಾ ಅಂತ ನನಗಂತೂ ಗೊತ್ತಿಲ್ಲ. ಮತ್ತು ನಾನು ಮೊನ್ನೆ ಬಾಲ್ ಚೈನ್ ಮತ್ತು ಸ್ಟೋನ್ ಚೈನ್ ಹಾಕೋದನ್ನು ತೋರಿಸ್ಕೊಟ್ಟಿದ್ದೆ. ಅಂದರೆ ನಿಮ್ಗೆ ಏನಪ್ಪ ಅಂತಂದರೆ ಸಪ್ರೇಟಾಗಿ ನಾನು ತೋರಿಸಿರ್ಲಿಲ್ಲ, ಜೊತೆಗೆ ಒಂದು ಡಿಸೈನ್ ಕೂಡ ಹೇಳ್ಕೊಂಡು ಕೊಟ್ಟಿದ್ದೆ. ಅದರಲ್ಲೇ ನಾನು ಡಿಸೈನ್ ಕೂಡ ಮಾರ್ ಮಾಡಿ ತೋರಿಸಿದ್ದೆ.
ಬೈ ಚಾನ್ಸ್ ಏನಾದರೂ ನಿಮಗೆ ನಾನು ಮೊನ್ನೆ ತೋರಿಸ್ಕೊಟ್ಟಿರೋವಂಥದ್ದು ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕೋದು ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟಲ್ಲಿ ಹೇಳಿ, ನಾನು ಸಪ್ರೇಟಾಗೇ ಬೇಕಾದ್ರೆ ಅದನ್ನು ತೋರಿಸ್ಕೊಡ್ತೀನಿ, ಸರಿನಾ? ಅಂದರೆ ಸಪ್ರೇಟಾಗೇ ಒಂದು ಬೇರೆ ಈ ಥರದ್ದು ಒಂದು ಸಪ್ರೇಟಾಗಿ ಒಂದು ವೀಡಿಯೋನೇ ಮಾಡಿ ಹಾಕ್ತೀನಿ. ಜೊತೆಗೆ ಪೈಪಿಂಗ್ ಯಾವ ರೀತಿ ಮಾಡಬೇಕು ಅಂದರೆ ಥ್ರೆಡ್ ಪೈಪಿಂಗ್ ಇಟ್ಕೊಂಡು ಯಾವ ರೀತಿ ನಾವು ಅದ್ರ ಮೇಲೆ ದಾರ ತುಂಬಿಸಿ ಡಿಸೈನ್ನ ಕ್ರಿಯೇಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇನ್ನು ನಿಮಗೆ ಲೀಫ್ಗಳನ್ನ ತೋರಿಸ್ಕೊಡ್ಬೇಕು, ಆಮೇಲೆ ಫ್ಲವರ್ ಡಿಸೈನ್ಗಳನ್ನ ತೋರಿಸ್ಕೊಡ್ಬೇಕು, ಅದ್ರೊಳಗಡೆ ಎಲ್ಲ ಹೇಗೆ ಫಿಲ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ಕೊಡ್ಬೇಕು, ಓಕೆನಾ? ತುಂಬ ಇದೆ ಇನ್ನು ಕಲಿಯೋದು. ಆದರೆ ನೀ ಈಗ ನಾನು ಹೇಳ್ಕೊಡ್ತಾ ಇರೋದು ಏನಿದೆಯಪ್ಪ ಅಂತಂದರೆ, ಕೆಲವರು ನನಗೆ ಫೋನ್ ಮಾಡ್ತಾರೆ ಏನಂತಂದರೆ, ಮೇಡಮ್ ನೀವು ಆನ್ಲೈನ್ ಕ್ಲಾಸ್ ಮಾಡ್ತೀರಾ ಇಲ್ಲ ಆಫ್ಲೈನ್ ಕ್ಲಾಸ್ ಮಾಡಿ ಮಾಡಿ ಅಂತ ಅಂದ್ಬಿಟ್ಟು. ಆದರೆ ಆಫ್ಲೈನ್ ಕ್ಲಾಸ್ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೂ, ಅದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಮತ್ತು ಮಿಷಿನ್ ಕೂಡ ಫ್ರೀ ಇರಲ್ಲ ಅಲ್ವಾ, ಇರೋದು ನನ್ನ ಹತ್ರ ಒಂದೇ ಮಿಷಿನು, ನನಗೂ ವರ್ಕ್ ಹಾಕೋಕ್ಕಿರುತ್ತಲ್ಲ, ಹಾಗಾಗಿ ನನಗೆ ಮಿಷಿನ್ ಫ್ರೀ ಸಿಗಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಮನೆಯಲ್ಲಿ ಆಗಿರೋದ್ರಿಂದ ಸ್ವಲ್ಪ ಫ್ರೀ ಟೈಮ್ ಕಡಿಮೆನೇ ಇರುತ್ತೆ, ನಂದು ಸ್ಟಿಚಿಂಗು ಇದು ಎಲ್ಲ ಇರೋದ್ರಿಂದ ಟೈಮ್ ಕ್ಯಾಚ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಆಫ್ಲೈನ್ ಕ್ಲಾಸ್ ಮಾಡ್ತಾಯಿಲ್ಲ. ಆದರೆ ಆನ್ಲೈನ್ ಕ್ಲಾಸ್ ಮಾಡ್ತೀನಿ, ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಓಕೆನಾ? ಅಲ್ಲಿವರೆಗೂ ಅದಕ್ಕೆ ನಿಮಗೆಲ್ಲರಿಗೂ ಅಷ್ಟು ಕಲಿಬೇಕು ಅನ್ನೋ ಕಾತುರ ಇದೆಯಲ್ಲ, ನಿಮ್ಮ ಒಂದು ಇದಕ್ಕೋಸ್ಕರ ನಾನು ಈ ಥರ ವೀಡಿಯೋಸ್ನ ಏನು ಬಿಗಿನರ್ಸ್ಗೋಸ್ಕರನೇ ಈ ವೀಡಿಯೋಸ್ನ ಹಾಕ್ತಾಯಿರೋದು. ಎಲ್ಲರೂ ಇಂಟ್ರೆಸ್ಟ್ ಪಟ್ಟು ಕಲೀರಿ ಆಯಿತಾ, ಯಾರು ಬಿಡಬೇಡಿ. ನೀವು ಇವತ್ತು ಕಲಿತ್ರೆ ನಾಳೆ ನೀವೇ ಅದರಿಂದನೇ ದುಡಿಬೋದು, ನೀವೇನು ಬೇಕಾದರೂ ಮಾಡ್ಬೋದು, ನೀವೇ ಒಂದು ನಾಲ್ಕು ಜನಕ್ಕೆ ಹೇಳ್ಕೊಡ್ಬೋದು, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವಿಲ್ಲಿ ಏನು ಬೇರೆ ಮಾಡೇ ಇಲ್ಲ ಫ್ರೆಂಡ್ಸ್. ನೋಡಿ, ಒಂದು ಕರು ಶೇಪ್ ಹಾಕಿದ್ದೀವಿ, ಜೊತೆಗೆ ಒಂದು ಗೋಲ್ಡ್ ಕಲರಲ್ಲಿ ನಾವು ಇಲ್ಲಿ ಬಟನ್ ಸ್ಟಿಚ್ನ ಹಾಕ್ಕೊಂಡಿದ್ದೀವಿ ನೋಡಿ, ಅಷ್ಟೇ ಹಾಕಿರೋದು. ಅದರಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ನೋಡಿ ಹೆಂಗೆ ಬಂದಿದೆ ಡಿಸೈನು. ಇದೆಲ್ಲ ಇವತ್ತು ನಾನು ಏನಿದೆಲ್ಲ ಮಾಡಿದ್ದೀನಲ್ಲ, ಇದನ್ನೆಲ್ಲನೇ ಇಟ್ಕೊಂಡು ನೀವು ಆರಾಮಾಗಿ ಒಂದು ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು, ಓಕೆನಾ? ನಿಮಗೆ ಗೊತ್ತಾಗುತ್ತೆ ನೋಡಿ ಯಾವ್ಯಾವ ಡಿಸೈನ್ ಎಲ್ಲೆಲ್ಲಿ ಹಾಕ್ಕೋಬೇಕು ಅಂತ ಅಂದ್ಬಿಟ್ಟು. ಹಾಕೊಂಡ್ರೆ ನೀಟಾಗಿ ಒಂದು ಡಿಸೈನ್ ಕ್ರಿಯೇಟ್ ಆಗುತ್ತೆ ನಿಮಗೆ. ಒಂದು ನೆಕ್ ಡಿಸೈನೇ ಮಾಡಿಬಿಡ್ಬೋದು ನೀವು ಆರಾಮಾಗಿ, ಆಯಿತಾ? ಹಾಗಾಗಿ ನಾನು ಈ ಸ್ಟಿಚಸ್ನ ತೋರಿಸ್ಕೊಟ್ಟಿರೋದು ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರೈಸ್ ಸ್ಟಿಚ್ ಅಂತೂ ಸೂಪರಾಗಿ ಬಂದಿದೆ, ಪುಟ್ ಪುಟ್ಟದಾಗಿ. ಬಟನ್ ಸ್ಟಿಚ್ ಕೂಡ ಚೆನ್ನಾಗಿ ಬಂದಿದೆ. ನೀವು ಇದೇ ರೀತಿ ಪ್ರಾಕ್ಟೀಸ್ ಮಾಡಿ. ಮತ್ತು ಒಂದೇ ಒಂದು ದಿನ ಮಾತ್ರ ಪ್ರಾಕ್ಟೀಸ್ ಮಾಡಿಬಿಟ್ಟು ನನಗೆ ನೀಟಾಗಿ ಬರ್ತಾಯಿಲ್ಲ, ನನಗೆ ಫಿನಿಶಿಂಗ್ ಬರ್ತಿಲ್ಲ, ನನ್ನ ಕ್ಲಾಸ್ಗೆ ಹೋಗಿ ಕಲಿಬೇಕೇನೋ ಅಂತ ಅನ್ನೋಂಥ ಡೌಟ್ನ ಇಟ್ಕೋಬೇಡಿ ಯಾರೂ, ಆಯಿತಾ? ಯಾಕೆ ಅಂತಂದರೆ ನಾವು ಕ್ಲಾಸ್ಗೆ ಹೋಗಿ ಕಲಿಬೇಕು ಅನ್ನೋದು ಏನೂ ಇಲ್ಲ ಫ್ರೆಂಡ್ಸ್. ಈಗ ಆನ್ಲೈನ್ ಕ್ಲಾಸಲ್ಲಿ ಕಲಿ ಕಲಿತೀನಿ ಅಂತ ಅಂದ್ಕೊತೀರ ನೀವೇನೇ ಅಂದ್ಕೊಳ್ಳಿ, ಆಗ ಹೆಂಗೆ ಕಲಿತೀರಾ ನೀವು? ಆಫ್ಲೈನ್ ಕ್ಲಾಸಲ್ಲಿ ಕಲಿಯೋ ಥರ ಆನ್ಲೈನ್ ಕ್ಲಾಸಲ್ಲಿ ಕಲಿಯೋಕ್ಕಾಗಲ್ಲ. ಅಲ್ಲೂ ನಿಮ್ಗೆ ಇದೇ ಥರನೇ ವೀಡಿಯೋಸೇ ಹಾಕ್ಬಿಟ್ಟು ಕೊಡ್ತಾ ಇರ್ತಾರೆ, ಆಯಿತಾ? ಆವಾಗ ಇದೇ ಥರ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡಿ ನಿಮಗೆ ಕಳಿಸ್ತೀವಿ. ಇದು ಅದನ್ನೇ ನಿಮ್ಗೆ ಇಲ್ಲಿ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ ತಾನೇ ನಾನು ಮಾಡ್ತಾ ಇರೋದು. ನಿಮಗೆ ನಾನು ಏನಂದರೆ ಇದು ಅದರಲ್ಲಿ ನೀವು ದುಡ್ಡು ಕೊಟ್ಟು ಕಲಿತಾ ಇದ್ರಿ, ಇದರಲ್ಲಿ ನೀವು ಫ್ರೀಯಾಗಿ ಕಲಿತಾ ಇದ್ದೀರಾ, ಅಷ್ಟೇ ವ್ಯತ್ಯಾಸ. ಹಾಗಾಗಿ ಏನು ಜಾಸ್ತಿ ಇದು ಮಾಡ್ಕೋಬೇಡಿ, ಮೆಂಟಲಿ ಸ್ಟ್ರೆಸ್ ಮಾಡ್ಕೋಬೇಡಿ. ಆರಾಮಾಗಿ ನಿಮ್ಗೆ ಯಾವ ಟೈಮಲ್ಲಿ ಫ್ರೀ ಟೈಮ್ ಸಿಗುತ್ತೆ ಆ ಟೈಮಲ್ಲಿ ಕೂತು ಒಂದು ವಾರದವರೆಗೂ ಟೈಮ್ ಇರುತ್ತೆ, ನೀಟಾಗಿ ಪ್ರಾಕ್ಟೀಸ್ ಮಾಡಿ. ನೋಡಿ, ಆ ರೈಸ್ ಸ್ಟಿಚ್ ಮಾಡಿದ್ದೀನಲ್ವಾ, ಅದರಲ್ಲೇ ಇನ್ನೊಂದು ಥರ ಡಿಸೈನ್ ಕ್ರಿಯೇಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಏನು ಗೊತ್ತಾ, ಇದು ಆ ಕಡೆ ಈ ಕಡೆ ಮಾತ್ರ ಹಾಕ್ಕೋಬೇಕು. ನೋಡಿ, ಈ ಕಡೆ ಒಂದು ಎರಡು ನೀಡ್ಲು, ಆ ಕಡೆ ಒಂದು ಎರಡು ನೀಡ್ಲು ಹಾಕ್ಕೊಳ್ಳಿ ಅಷ್ಟೇ. ಅದು ಏನು ಒಟ್ಟಿಗೆ ಮೂರನೇ ನಂಬರಲ್ಲಿ ಇಟ್ಕೊಂಡು ಹಾಕ್ಕೊಂಬಿಡಿ. ಮೂರನೇ ನಂಬರಲ್ಲಿ ಇಟ್ಕೊಳ್ಳಿ, ಒಂದು ಮೂರು ಮೂರು ಸತಿ ಅದ್ರ ಮೇಲೇ ಬನ್ನಿ, ಮುಂದಕ್ಕೆ ಹಿಂದಕ್ಕೆ ಹೋಗೋಕ್ಕೆ ಹೋಗಬೇಡಿ. ಫಸ್ಟು ಮೂರು ಸತಿ ಬನ್ನಿ, <clears throat> ಮೂರನೇ ನಂಬರಲ್ಲೇ ಇಟ್ಕೊಳ್ಳಿ, ಮೂರು ಸತಿ ಬನ್ನಿ, ಆಮೇಲೆ ಝೀರೋನಲ್ಲಿ ಇಟ್ಕೊಂಡು ನಿಮ್ಗೆ ಯಾವ ಕಡೆಗೆ ಬೇಕೋ ಆ ಕಡೆಗೆ ಜರುಗಿಸ್ಕೊಳ್ಳಿ. ಆವಾಗ ಒಂದು ಡಿಸೈನ್ ಕ್ರಿಯೇಟ್ ಆಗುತ್ತೆ ಅದರಲ್ಲಿ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದು ಈಗ ನಿಮಗೆ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ನನಗಂತೂ ರಿಯಲಾಗಿ ಬಟ್ಟೆ ಮೇಲೆ ಸೂಪರಾಗಿ ಕಾಣಿಸ್ತಾ ಇತ್ತು. ಯಾಕೆಂತಂದರೆ ಆ ಗೋಲ್ಡ್ ಕಲರು, ನಾನು ಮಾಡ್ತಾ ಇರೋದು ರೆಡ್ ಕಲರ್ ಬಟ್ಟೆ, ಹಾಗಾಗಿ ಇದು ರೆಡ್ ಕಲರ್ ಬಟ್ಟೆ ಮೇಲೆ ಆ ಗೋಲ್ಡ್ ಕಲರ್ ಹೈಲೈಟಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಮತ್ತು ಈಗ ನೀವೆಲ್ಲ ಎಷ್ಟು ಕಲ್ತಿದ್ದೀರಾ ಅನ್ನೋದು ನನಗೆ ಗೊತ್ತಿಲ್ಲ, ಆದರೆ ಯಾರಾದರೂ ನಮ್ಮ ವೀಡಿಯೋಸಿಂದ ಉಪಯೋಗ ಆಗಿ ಏನಾದರೂ ಚೂರು ಕಲ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನನಗೂ ಒಂದು ಖುಷಿ ಆಗುತ್ತೆ, ಪರವಾಗಿಲ್ಲ ನಾನು ಹಾಕ್ತಾಯಿರೋ ವೀಡಿಯೋಸಿಂದ ನಿಮಗೆಲ್ಲ ಹೆಲ್ಪ್ ಆಗ್ತಿದೆ ಅಂತ ಗೊತ್ತಾಗುತ್ತೆ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಾಲ್ ಮಾಡಿ, ನಾನು ಹೇಳ್ತೀನಿ. ಇಲ್ಲ ಮತ್ತು ಪೂರ್ತಿ ವೀಡಿಯೋ ನೋಡಿ ಫ್ರೆಂಡ್ಸ್ ಆಯಿತಾ. ನೀವು ಅರ್ಧಂಬರ್ಧ ನೋಡೋದ್ರಿಂದ, ಇವಾಗ ನಾನು ಇಷ್ಟೆಲ್ಲ ಹಾಕಿರ್ತೀನಿ, ನೀವು ಅರ್ಧಂಬರ್ಧ ನೋಡಿದ್ರೆ ಏನು ಗೊತ್ತಾಗುತ್ತೆ? ಏನೂ ಗೊತ್ತಾಗಲ್ಲ. ಹಾಗಾಗಿ ನೀವು ಫುಲ್ ನೋಡೋದ್ರಿಂದ ಏನಾಗುತ್ತೆ, ನೀವು ಏನೇನು ನಾನು ಹೇಳಿದ್ದೀನಿ, ಪ್ರತಿಯೊಂದು ಯಾವ್ಯಾವ ನಂಬರ್ಗಳು ಹೇಳಿದ್ದೀನಿ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆದಷ್ಟು ಫುಲ್ ವೀಡಿಯೋ ನೋಡಿಬಿಟ್ಟು ಪ್ರಾಕ್ಟೀಸ್ ಮಾಡಿ. ಆವಾಗ ನಿಮಗೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಏನು ಮಾಡಿ ಗೊತ್ತಾ, ನೀವು ವೀಡಿಯೋ ಆನ್ ಮಾಡಿ ಇಟ್ಕೊಳ್ಳಿ. ವೀಡಿಯೋ ಆನ್ ಮಾಡಿ ಇಟ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ. ಆಗ ಏನಾಗುತ್ತೆ, ನಾನು ಯಾವ ರೀತಿ ನಾನು ಮೂವ್ ಮಾಡ್ತಾಯಿದ್ದೀನಿ, ಬೋರ್ಡ್ ಯಾವ ರೀತಿ ಇಟ್ಕೊಂಡಿದ್ದೀನಿ ಎಲ್ಲ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಯಾವ ಕಡೆಗೆ ಸ್ವಲ್ಪ ಸ್ವಲ್ಪನೇ ಜರುಗಿಸ್ತೀನಿ ಬೋರ್ಡ್ನ, ಬರಬರ ಅಂತ ಜಾಸ್ತಿ ಜರುಗಿಸಲ್ಲ, ಅದೆಲ್ಲ ನಿಮಗೊಂದು ಐಡಿಯಾ ಸಿಗುತ್ತೆ. ನೀವು ಫೋನ್ ಆಫ್ ಮಾಡಿಟ್ಬಿಟ್ಟು ಮತ್ತೆ ಮಾಡ್ತೀನಿ ಅಂತಂದರೆ ಆಗೋದಿಲ್ಲ. ಯಾಕಂದರೆ ನಾವು ಕೂಡ ಅಷ್ಟೇ ಆನ್ಲೈನ್ ಕ್ಲಾಸ್ ತೊಗೊಂಡಿರುವಾಗ್ಲೂ ನಾವು ಏನೇ ಕಲಿಬೇಕಾದ್ರೂ ಮೊಬೈಲ್ನ ಆನ್ ಮಾಡಿ ಇಟ್ಕೊಂಡು ಕಲಿತಾ ಇದ್ವಿ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಕ್ರಿಯೇಟ್ ಮಾಡಿದಂಥ ಡಿಸೈನ್ ಇದು, ಬರೀ ರೈಸ್ ಸ್ಟಿಚ್ಚಲ್ಲೇ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರಾ? ನೀಟಾಗಿ ಒಂಥರ ಆ ಕಡೆ ಈ ಕಡೆ ಎರಡು, ಮಧ್ಯದಲ್ಲಿ ಒಂದು ಬುಟ್ಟ ಥರ ಬಂದಿದೆ, ಚೆನ್ನಾಗಿ ಬಂದಿದೆ ಅದು ಡಿಸೈನು. ಯಾರಾದರೂ ನಮಗೆ ಸ್ಟೋನ್ ಬೇಡ, ಅದು ಬೇಡ, ಇದು ಬೇಡ ಅನ್ನೋರಿಗೆ ಈ ಥರ ಹಾಕೊಂಡು ಕೊಡ್ಬೋದು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆನಾ? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಯಾರಿಗೆಲ್ಲ ಯೂಸ್ಫುಲ್ ಆಯಿತು ಅವರೆಲ್ಲ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಫುಲ್ ವಿಡಿಯೋ ನೋಡಿ. ಓಕೆನಾ? ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆನಾ? ಓಕೆ, ಪ್ರಾಕ್ಟೀಸ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಓಕೆನಾ? ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದು ನನಗೆ ಗೊತ್ತಾಗಬೇಕು, ಅದರಿಂದನೇ ಹೇಳ್ತಾ ಇರೋದು. ಮತ್ತು ನೆಕ್ಸ್ಟು ನಿಮಗೆ ಯಾವ ಥರ ವೀಡಿಯೋ ಬೇಕು ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ, ನಾನು ಹೇಳ್ತೀನಿ. ಓಕೆನಾ? ನಿಮಗೆ ಯಾವ ಥರ ವೀಡಿಯೋಸ್ ಬೇಕಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ನಾನು ಅದಾದಮೇಲೆ ಈ ಸ್ಟೆಪ್ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಯಾಕೆ ನಿಮ್ಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ನಿಮ್ಗೆ ಇನ್ನೂ ಬೇರೆ ಥರ ವೀಡಿಯೋಸ್ ಬೇಕು, ಇಲ್ಲ ಡೈರೆಕ್ಟ್ ನನಗೆ ನಮ್ಗೆ ಈ ಥರ ಬೇಡ ಮೇಡಮ್, ಡೈರೆಕ್ಟ್ ನಮ್ಗೆ ನೆಕ್ ಡಿಸೈನೇ ಕಳಿಸ್ತಾ ಇರಿ, ನೀವು ನೆಕ್ ಡಿಸೈನೇ ಮಾಡಿ ಹಾಕಿ ಪರವಾಗಿಲ್ಲ ಅಂತಂದರೆ ನಾನು ನೆಕ್ ಡಿಸೈನೇ ಮಾಡಿ ಮಾಡಿ ಹಾಕ್ತೀನಿ. ಓಕೆನಾ? ನಿಮ್ಗೆ ಅದೇ ಥರನೇ ಹೇಳ್ಕೊಡ್ತೀನಿ, ಹಾಗಾದರೂ ಓಕೆ.
ಒಟ್ನಲ್ಲಿ ನಿಮಗೆ ಅರ್ಥ ಆಗೋದು ಬೇಕಾಗಿದೆ ಅಷ್ಟೇ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಡಿಸೈನು ತುಂಬ ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಯಾವ ಥರ ಕೊಟ್ಟರು ನೀವು ಮಾಡ್ಬೋದು ಫ್ರೆಂಡ್ಸ್. ಇವಾಗ ನೀವು ಕೇಳ್ತೀರಲ್ಲ, ಮೇಡಮ್ ಇದು ಮಾ ಕಂಪ್ಯೂಟ್ರ್ ವರ್ಕಾ ಇಲ್ಲ ಇದು ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು, ಅದೇ ಥರ ನೀವು ಕೂಡ ಮಾಡ್ಬೋದು. ನಾವು ಅಷ್ಟೇ ಇದು ಎಲ್ಲ ಥರ ಸ್ಟಿಚಸ್ನ ತುಂಬ ಗಮನ ಇಟ್ಟು ಕಲ್ತಿದ್ದೀವಿ. ಹಾಗಾಗಿ ಯಾವುದೇ ಕೊಟ್ಟರು ನಾವು ಮಾಡ್ತೀವಿ ಅಂತೀವಿ. ಅದೇ ಥರ ನೀವು ಕೂಡ ಆಗಬೇಕು. ನೋಡಿ ಅದೆಷ್ಟು ಚೆನ್ನಾಗಿ ಒಂದು ಕರು ಶೇಪ್ ಹಾಕಿದ್ದೀವಿ, ಪುಟ್ ಪುಟ್ಟದಾಗಿ ಬುಟ್ಟ ಹಾಕ್ಕೊಂಡಿದ್ದೀವಿ ಅಷ್ಟೇ. ಅಷ್ಟಕ್ಕೆ ಒಂದು ಈ ಕಾಲು ಚೈನಲ್ಲೆಲ್ಲ ಬರುತ್ತೆ ನೋಡಿ, ಅದೇ ಥರ ಡಿಸೈನ್ ಕ್ರಿಯೇಟ್ ಆಗಿದೆ ಅಲ್ಲಿ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಓಕೆನಾ? ಎಲ್ಲರೂ ಫುಲ್ ವಿಡಿಯೋ ನೋಡಿ, ಆದಷ್ಟು ಅರ್ಥ ಆಗಿಲ್ಲ ಅಂತಂದರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ? Bye bye, thank you for watching.